ನಾಳೆ ಏನು 22 ತಾರೀಕಿಗೆ ಏನು ಮಾನ್ಯ ವಾಟಾಳ್ ನಾಗರಾಜ್ ಸಾಹೇಬರು ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿ ಬಂದ್ ಕರೆ ಕೊಟ್ಟಿದ್ದಾರೆ. ಇಲ್ಲಿ ಉತ್ತರ ಕರ್ನಾಟಕದ ಎಲ್ಲ ಸಂಘಟಕರನ್ನ, ಹೋರಾಟಗಾರನ, ರೈತ ಪರ ಹೋರಾಟ ಇರ್ಬೋದು, ಕೂಲಿ ಕೆಲಸ ಮಾಡೋ ಹೋರಾಟಗಾರ ಇರ್ಬೋದು, ಆಟೋ ರಿಕ್ಷಾ ಸಂಘಟನೆಗಳಿರ್ಬೋದು, ಹತ್ತು ಹಲವಾರು ಸಂಘಟನೆಗಳ ಯಾವುದೇ ರೀತಿ ಅಧ್ಯಕ್ಷರ ಪದಾಧಿಕಾರಿಗಳ ವಿಶ್ವಾಸಕ್ಕೆ ತಗೊಳ್ಳಾರ್ದನೆ ಬೆಂಗಳೂರಲ್ಲಿ ಕೂತು ಮಾಧ್ಯಮದಲ್ಲಿ ಬಂದ್ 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 ಅಂದ್ರೆ ಇಲ್ಲ. ನಾಳೆ ಹುಬ್ಬಳ್ಳಿಯಲ್ಲಿ ನಮ್ಮದು ಇಲ್ಲ ಇಲ್ಲ ಇಲ್ಲ. ಯಾಕಂದರೆ ಇಡೀ ರಾಜ್ಯದಾದ್ಯಂತ ಈಗಾಗಲೇ ಕಳಸಾ ಬಂಡೂರಿ ಇರ್ಬೋದು, ಮಹದಾಯಿ ಇರ್ಬೋದು, ಇವತ್ತು ಮೇಕೆದಾಟು ಇರ್ಬೋದು, ಹತ್ತು ಹಲವಾರು ಬೇಡಿಕೆ ತಾವು ಇಟ್ಕೊಂಡು ಏನು ಬೆಳಗಾವದ ಗಡಿ ವಿಚಾರದಲ್ಲಿ ಇಟ್ಕೊಂಡು ತಾವು ಇಡೀ ಉತ್ತರ ಕರ್ನಾಟಕದಲ್ಲಿ ಹುಬ್ಬಳ್ಳಿ ಹೆಬ್ಬಾಗಿಲಿನಲ್ಲಿ ಹೋರಾಟಗಾರನ ವಿಶ್ವಾಸಕ್ಕೆ ತಗೊಳ್ಳಾರ್ದೆ ತಾವು ಬಂದನ್ನು ಕೊಟ್ಟಿದ್ದೀರಿ. ಇದು ಈ ಬಂದಿಗೆ ಯಾಕಂದರೆ ವಿಶೇಷವಾಗಿ ನಮ್ಮ ವಾಟಾಳ್ ನಾಗರಾಜ್ ಭಾಳ ಅಪಾರವಾದ ಗೌರವ ಇದೆ. ಆ ಗೌರವವನ್ನು ಯಾವುದೇ ರೀತಿ ಹಾಳು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇಡೀ ಕರ್ನಾಟಕದಾದ್ಯಂತ ಮಕ್ಕಳ ಎಜುಕೇಷನ್ ಮುಖ್ಯ. ಅವರ ಮಕ್ಕಳು ನಾಳೆ ಎಕ್ಸಾಮ್ ಇದೆ. ಹಾಗಾಗಿ ಇಡೀ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ 25,000 ರಿಕ್ಷಾ ಚಾಲಕರಿದ್ದೀವಿ. ಉತ್ತರ ಕರ್ನಾಟಕದ 2,75,000 ರಿಕ್ಷಾ ಚಾಲಕರಿದ್ದೀವಿ. ಯಾವುದೇ ರಿಕ್ಷಾಗಳು ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರೆ ಮಕ್ಕಳ ಎಜುಕೇಷನ್ ಮುಖ್ಯ. ನಾಳೆ ಅವರ ಭವಿಷ್ಯ ಇದೆ, ನಾಳೆ ಅವರ ಪತ್ರಿಕೆ ಪೇಪರ್ ಇದ್ದಾವೆ. ಅದಕ್ಕಾಗಿ ಯಾವುದೇ ರೀತಿ ನಮ್ಮದು ಬೆಂಬಲ ಇಲ್ಲ ಅಂತ.